Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಗಣೇಶನ ಕದಿಯೋಕ್ಕೆ ಬಂದಂತಹ ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಕೂಡ ಒಬ್ಬನ ಕೈಯಲ್ಲಿ ಸಿಗಾಕೊಂಡಿರ್ತಾನೆ. ಅವನು ಕೂಡ ಬಂಗಾರ ಬಂಗಾರ ಒಂದು ಮುತ್ತು ಕೊಡು, ನೀನು ಕೊಡೋದಿಲ್ಲ ನಾನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮುತ್ತನ್ನು ಸಹ ಕೊಡ್ತಾನೆ. ಆಗ ಅವನಿಗೆ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ. ಈ ಕಡೆ ಕಾವೇರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಕಾವೇರಿ ಮುತ್ತು ಹೇಗಿತ್ತು ಸರ್ ಅಂತ ಹೇಳ್ಬಿಟ್ಟು ಕಿಂಡಲ್ ಮಾಡಿಕೊಂಡು ನಗ್ತಾ ಇರ್ತಾಳೆ. ನನ್ನ ಇಷ್ಟೊಂದು ಕಷ್ಟಪಡ್ತಾ ಇದ್ರೆ ನಿಮಗೆ ಇದು ನಗು ಬರ್ತಾ ಇದೆ ಅಲ್ವಾ, ಏನ್ರಿ ಕಾವೇರಿ ನೀವು ಹೀಗೆ ಅಂತ ಹೇಳಿ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ. ಹಾಗೆ ಇನ್ನೊಬ್ಬನ ಅವನಿಂದ ತಪ್ಪಿಸ್ಕೊಂಡು ಇನ್ನೊಂದು ಕಡೆಗೆ ರೊಟೇಟ್ ಆಗ್ತಾನೆ. ಆಗ ಅವನು ಕೂಡ ಅಗಸ್ತ್ಯನ ಕೈನ ಹಡಿಕಾಕೊಂಡು ಮಲ್ಕೊಂಡ್ಬಿಡ್ತಾನೆ. ಕಾವೇರಿ ಎಲ್ಪ್ ಮಾಡ್ರಿ, ಬನ್ನಿರಿ ಬನ್ನಿರಿ ಅಂತ ಹೇಳಿ ಕರಿತಾ ಇರ್ತಾನೆ. ಬಂದೆ ಸರ್ ಬಂದೆ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಬಂದ್ಬಿಟ್ಟು ಕಾವೇರಿ ಅವನನ್ನು ಆ ಕಡೆ ತಳ್ಳಿಬಿಟ್ಟು ಈ ಕಡೆ ಅಗಸ್ತ್ಯನ ಅಲ್ಲಿಂದ ಸೇವ್ ಮಾಡ್ತಾಳೆ. ಹಾಗೇನೆ ಗಣೇಶನಿಗೆ ನಮಸ್ಕಾರ ಮಾಡಿದ್ರಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಇನ್ನೊಂದ್ಸಲ ನಮಸ್ಕಾರ ನಮಸ್ಕಾರ ಅಂದರೆ ನಿಮ್ಮನ್ನು ಚೆನ್ನಾಗಿ ಹೊಡೆದ್ಬಿಡ್ತೀನಿ ನೋಡಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಹಾಗೆ ಗಣೇಶನ ಕೂಡ ಎತ್ಕೊಂಡು ಅಲ್ಲಿಂದ ಹೋಗೋದಿಕ್ಕೆ ಅಂತ ಮುಂದೆ ಹೋಗ್ತಾ ಇರ್ತಾರೆ. ಆಗ ಅವನು ಆ ದೊಡ್ಡ ಆಲದ ಮರದ ಹತ್ರ ಗಣೇಶನ ಕೂರಿಸಿ ಪೂಜೆ ಮಾಡ್ತಾ ಇರ್ತಾರಲ್ವ, ಅವನು ಆಲದ ಮರದ ಸಂದಿಗೆ ಹೋಗಿ ಬಿಡ್ರಿ ಕಾವೇರಿ ನನ್ನ, ಬಿಡ್ರಿ ಕಾವೇರಿ ನನ್ನ ಅಂತ ಹೇಳಿ ಅಗಸ್ತ್ಯ ಕೂಗ್ತಾ ಇರ್ತಾನೆ. ಸರ್ ನಿಮ್ಗೇನಾಗಿದೆ, ನಿಮ್ಮನ್ನು ಯಾರು ಇಟ್ಕೊಂಡಿದ್ದಾರೆ, ಒಂದು ಸ್ವಲ್ಪ ನೋಡಿ ಸರ್ ಈ ಕಡೆ ಅಂತ ಹೇಳ್ಬಿಟ್ಟು ಎಳೆದು ತೋರಿಸ್ತಾಳೆ. ಆಗ ನೀವು ಹೋಗಿ ಸಂದಿಗೆ ಸಿಗಾಕೊಂಡು ನನ್ನನ್ನು ಬಿಡಿ ಬಿಡಿ ಅಂತ ಹೇಳ್ತಾ ಇದ್ದೀರಾ, ನೀವು ಒಳ್ಳೆ ಚಿಕ್ಕ ಮಗು ಥರ ಆಡ್ತಾ ಇದ್ದೀರಲ್ಲ ಸರ್ ಅಂತ ಹೇಳ್ಬಿಟ್ಟು ಕಾವೇರಿ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಆಗ ಅಲ್ಲ ಕಾವೇರಿ, ಇದು ನಮಗೆ ಫಸ್ಟ್ ಟೈಮ್ ಅಲ್ವಾ, ನನಗೆ ತುಂಬಾ ಟೆನ್ಷನ್ ಆಗ್ತಿದೆ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಸರಿ ಬನ್ನಿ ಸರ್ ಈ ಕಡೆ ಹೋಗೋದು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಇನ್ನೊಂದು ಕಡೆ ಮತ್ತೆ ಇಲ್ಲಿ ಬನ್ನಿ ಕಾವೇರಿ ಅಂತ ಹೇಳಿ ಸಂದಿಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ನಿಮ್ಗೆ ಏನಾಗಿದೆ ಸರ್, ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಕಾವೇರಿ ಅಲ್ಲಿಂದ ಕರ್ಕೊಂಡು ಓಡೋಗ್ತಾರೆ. ಹಾಗೆಯೇ ಅಲ್ಲಿದ್ದಂತಹ ಒಬ್ಬನಿಗೆ ಎಚ್ಚರ ಆಗುತ್ತೆ. ಹೇ ಗಣೇಶ ಕಾಣಿಸ್ತಿಲ್ಲ ಕಣ್ರೋ, ಎದ್ದೇಳ್ರೋ ಅಂತ ಹೇಳಿ ಎಲ್ಲರನ್ನೂ ಕೂಡ ಎಬ್ಬಿಸ್ತಾನೆ. ಆಗ ಎದ್ದು ಗಣೇಶನ ನೋಡಿದಾಗ, ಏ ಅಲ್ಲಿ ನೋಡ್ರು ಗಣೇಶ ಒಂದೇ ಹೋಗ್ತಾ ಇದೆ, ಗಣೇಶ ಒಂದೇ ಹೋಗ್ತಾ ಇದೆ, ಗಣೇಶನ ಮಹಿಮೆ ನೋಡ್ರು, ಗಣಪತಿ ಪಾಪ ಮೌರ್ಯ ಗಣಪತಿ ಜೈ ಅಂತ ಹೇಳ್ಬಿಟ್ಟು ಆ ಎಲ್ಲರೂ ಕೂಡ ಗಣೇಶನ ಹಿಂದೆ ಹೋಗ್ತಾ ಇರ್ತಾರೆ. ಹಾಗೆ ವೀಲ್ ಗಾಡೀಲಿ ಗಣೇಶನ ಮೇಲಿಟ್ಟು ಈ ಕಡೆ ಕಾವೇರಿನ ಮಲಗಿಸ್ಬಿಟ್ಟು ರಗ್ಗನ್ನ ಒಜ್ಜಿರ್ತಾರೆ. ಕಾವೇರಿ ಇರೋದು ಅವರಿಗೆ ಕಾಣಿಸ್ತಾ ಇರಲ್ಲ. ಕೆಳಗೆ ಅಗಸ್ತ್ಯ ಮಲ್ಕೊಂಡು ಗಾಡಿನ ಕೈಯಲ್ಲೇ ತಳ್ಕೊಂಡು ಮುಂದೆ ಹೋಗ್ತಾ ಇರ್ತಾನೆ. ಅದು ಯಾರಿಗೂ ಸಹ ಗೊತ್ತೇ ಆಗ್ತಾ ಇರಲ್ಲ. ಆಗ ಇಳಿದ್ಬಿಟ್ಟು ಗಾಡಿಯಿಂದ ಗಣೇಶನ ಕೈಯಲ್ಲೇ ಇಟ್ಕೊಂಡು ಇಬ್ಬರು ಕೂಡ ಓಡೋಗ್ತಾರೆ. ಏಯ್ ಕಳ್ರು ಕಳ್ರು ಇಟ್ಕೊಂಡ್ರು ಇಟ್ಕೊಂಡ್ರು ಅಂತ ಹೇಳಿ ಅವರಿಂದ ಎಲ್ಲ ಜನಗಳು ಸಹ ಓಡೋಗ್ತಾ ಇರ್ತಾರೆ. ಆದರೆ ಕಾವೇರಿ ಮತ್ತು ಅಗಸ್ತ್ಯ ಯಾರ ಕೈಗೂ ಸಿಗೋದಿಲ್ಲ. ಇನ್ನು ಮನೆಯಲ್ಲಿ ಈ ಕಡೆ ಪ್ರಮೋದದೇವಿ, ಅಂಬಿಕಾ ಹಾಗೆ ಶಶಿ, ನೇತ್ರ ಎಲ್ಲರೂ ಕೂಡ ಗಣೇಶನ ತಗೊಂಡು ಬರ್ತಾರೆ ಅಂತ ಹೇಳಿ ಆರತಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿರ್ತಾರೆ. ಹಾಗೆ ಅಂಬಿಕಾ ಹೇಳ್ತಾ ಇರ್ತಾರೆ, ಇದು ನಮ್ಮನೇಲಿ ಯಾರಿಗೂ ಕೂಡ ಆಗದೆ ಇರೋ ಕೆಲಸ, ನಮ್ಮ ಕೈಯಲ್ಲೇ ಆಗಿಲ್ಲ, ಇನ್ನು ಅವ್ರ ಕೈಯಲ್ಲಿ ಆಗುತ್ತಾ ಇಲ್ಲ, ನನ್ನ ಮಗ ಎಲ್ಲಿ ಯಾರ ಹತ್ರ ಸಿಗಾಕೊಂಡು ಏನು ಕಷ್ಟ ಅನುಭವಿಸ್ತಾ ಇದ್ದಾನೋ ಏನೋ, ನನ್ನ ಮಗನ ಯಾವ ಪರಿಸ್ಥಿತಿಲಿದ್ದಾನೋ ಅಂತ ಹೇಳಿ ಅಂಬಿಕಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಹಿಡಿದ ಕೆಲಸನ ನನ್ನ ಸೊಸೆ ಕಾವೇರಿ ಬಿಡೋದೇ ಇಲ್ಲ, ಅವಳು ಅವಳ ಕೆಲಸನ ಸಾಧಿಸೇ ಸಾಧಿಸ್ತಾಳೆ, ನಮ್ಮ ಮನೆಗೆ ಗಣೇಶನ ತಂದೆ ತರ್ತಾರೆ ಅಂತ ಹೇಳ್ಬಿಟ್ಟು ಶಶಿ ಹೇಳ್ತಾ ಇರ್ತಾರೆ. ಹಾಗೆ ಕಾವೇರಿನ ಹೊಗಳ್ತಾ ಇರ್ತಾರೆ.
ಅಂಬಿಕಾ ಇದ್ದವಳು ಕೋಪ ಮಾಡ್ಕೊಳ್ತಾ ಇರ್ತಾರೆ. ನನ್ನ ಮಗ ಯಾವ ಪರಿಸ್ಥಿತಿಲಿ ಇದ್ದಾನೋ ಅಂತ ಹೇಳಿ ನನ್ನ ಮಗನ ಮಾನ ಮರ್ಯಾದೆ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದರೆ ನೀವು ಅವಳನ್ನ ಹೊಗಳೋದೇ ಅದೇ ಆಯಿತು ಅಲ್ವಾ ಅಂತ ಹೇಳಿ ಈ ಕಡೆ ಅಂಬಿಕಾನು ಕೂಡ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಗಣೇಶ ಬರಲಿಲ್ಲ ತರಲಿಲ್ಲ ಅಲ್ಲ, ಅವ್ನು ಫೋನ್ ಮಾಡು ಶಶಿ ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳಿದಾಗ, ಅಮ್ಮ ಫೋನ್ಗೀನೆಲ್ಲ ಏನೂ ಬೇಡ ಅಮ್ಮ, ಇನ್ನೊಂದು ಸ್ವಲ್ಪ ಹೊತ್ರಲ್ಲೇ ಬರ್ತಾರೆ, ಅದರ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲೇ ಅಲ್ಲಿಗೆ ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರೂ ಕೂಡ ಗಣೇಶನ ಹಿಡ್ಕೊಂಡು ಬಂದೇ ಬಿಡ್ತಾರೆ. ನೋಡು ನಾನು ಹೇಳ್ದಂಗೆ ಆಯಿತಾ, ನೋಡಲ್ಲಿ ಪಾರ್ವತಿ ಪರಮೇಶ್ವರ ಇಬ್ಬರೂ ಕೂಡ ಗಣೇಶನ ಹಿಡ್ಕೊಂಡು ಬರೋ ಥರ ಇದೆ, ನೋಡಲ್ಲಿ ಹೇಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನೇತ್ರ ಆರತಿ ಮಾಡಿಕೊಂಡು ಒಳ ಕರ್ಕೋಬೇಕು, ಆರತಿ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಆಯಿತಾ ಕೊಡಮ್ಮ ಅಂತ ಹೇಳಿ ಅಂಬಿಕಾ ಕೈಗೆ ಕೊಡಿಸ್ತಾರೆ. ಅಂಬಿಕಾನು ಕೂಡ ಕೋಪದಿಂದಲೇ ಬಂದು ಆರತಿ ಮಾಡ್ತಾ ಇರ್ತಾರೆ. ಆಗ ಅಂಬಿಕಾ ನಿಲ್ಲಿಸು ಅಂತ ಹೇಳ್ಬಿಟ್ಟು ಪ್ರಮೋದ ದೇವಿಯವರು ಕೂಗ್ತಾರೆ. ಒಬ್ಬಳೇ ಆರತಿ ಮಾಡಬಾರ್ದು ನೇತ್ರ, ನೀನು ಹೋಗಮ್ಮ ಸಹಾಯಕ್ಕೆ ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳಿದಾಗ ನೇತ್ರನೂ ಕೂಡ ತುಂಬಾ ಖುಷಿಯಾಗಿ ಆರತಿ ಮಾಡೋದಕ್ಕೆ ಅಂತ ಹೇಳಿ ಮುಂದೆ ಬರ್ತಾರೆ. ಇಬ್ಬರು ಕೂಡ ಹಿಡ್ಕೊಂಡು ಆರತಿನೂ ಕೂಡ ಮಾಡ್ತಾರೆ. ಆಗ ಗಣೇಶನ ಒಳಗೆ ಬರ್ಮಾಡ್ಕೊಳ್ತಾರೆ. ಗಣೇಶ ಬಂದ ತಕ್ಷಣವೇ ಗಣೇಶನ ಕೂರಿಸಿ, ನನ್ನ ಸೊಸೆ ಹಿಡಿದ ಕೆಲಸನ ಮುಗಿಸೇ ಬಿಟ್ಲು, ಗಣೇಶನ ತೊಗೊಂಬರೋದು ಕತ್ಕೊಂಡು ತೊಗೊಂಬರೋದು ಅಂದರೆ ಅಷ್ಟೊಂದು ಈಸಿ ಅಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಕಾವೇರಿನ ಹೊಗಳ್ತಾ ಇರ್ತಾರೆ ಅಂಬಿಕಾ ಮುಂದೆ. ಅಂಬಿಕಾ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಪೂಜೆಗೆ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿರ್ತಾರೆ. ಮನೆಯವರೆಲ್ಲರೂ ಬಂದಿರ್ತಾರೆ. ಕಾವೇರಿ ಮನೆಯವರೆಲ್ಲರೂ ಬಂದಾಯ್ತಮ್ಮ, ಪೂಜೆ ಶುರು ಮಾಡು ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳಿದಾಗ ಅಂಬಿಕಾ ಇದ್ದವಳು ಹೇಗತ್ತೆ ಆಗುತ್ತೆ, ನಾವು ಬಂದರೆ ಸಾಕಾ, ಅಲ್ಲಿ ಗೌರಿ ಇಲ್ದೇ ಗಣೇಶನ ಪೂಜೆ ಹೇಗಾಗುತ್ತೆ ಅತ್ತೆ ಅಂತ ಹೇಳಿ ಹೇಳ್ತಾರೆ ಅಂಬಿಕಾ. ಆಗ ಒಂದು ನಿಮಿಷ ಇರಿ ಅಂತ ಹೇಳ್ಬಿಟ್ಟು ಕಾವೇರಿ ಒಳಗೋಗಿ ಗೌರಮ್ಮನ ಕೈಯಲ್ಲಿ ಇಟ್ಕೊಂಡು ತೊಗೊಂಬರ್ತಾಳೆ. ಅದನ್ನು ನೋಡ್ಬಿಟ್ಟು ಎಲ್ಲರೂ ಶಾಕ್ ಆಗ್ತಾರೆ. ಗಣೇಶನೇನೋ ಕದ್ದು ತೊಗೊಂಬಂದ್ವಿ, ಆದರೆ ಗಣೇಶನಿಗೆ ಪೂಜೆ ಆಗಬೇಕು ಅಂದರೆ ಪಕ್ಕದಲ್ಲಿ ಗೌರಿ ಇರಲೇಬೇಕು ಅಲ್ವಾ, ಅದಕ್ಕೆ ಗೌರಮ್ಮನ ನಾನೇ ನನಗೆ ಬಂದ ಹಾಗೆ ಮಾಡಿದ್ದೀನಿ ಅಮ್ಮ ಅಂತ ಹೇಳಿ ಹೇಳ್ತಾರೆ. ನೀನು ತುಂಬ ಜಾಣೆ ಅಮ್ಮ, ಜಾಣೆ ನೀನು ಅಂತ ಹೇಳಿ ಕಾವೇರಿನ ಹೊಗಳ್ತಾ ಇರ್ತಾರೆ. ಈ ಕಡೆ ವಿವೇಕ್ ಮತ್ತು ಈ ವೃಂದ ಇಬ್ಬರು ಕೂಡ ಹುರ್ಕೊಳ್ತಾ ಇರ್ತಾರೆ. ಎಲ್ಲರಿಗೂ ಪೂಜೆ ಮಾಡ್ತಾಳೆ ಕಾವೇರಿ. ಮಾಡಿಬಿಟ್ಟು ಮಂಗಳಾರತಿನೂ ಸಹ ಒಂದು ಕಡೆಯಿಂದ ಕುಡ್ಕೊಂಡು ಬರ್ತಾಳೆ. ತುಂಬಾ ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬನ ಮಾಡ್ತಾ ಇರಬೇಕಾದ್ರೆ ಈ ಕಡೆ ವಿವೇಕ್ ಮಾತ್ರ ತುಂಬಾ ಕೋಪದಲ್ಲಿರ್ತಾನೆ. ಎಲ್ಲರೂ ಮಂಗಳಾರತಿನೂ ಕೂಡ ಹಾಕುತ್ತೆ, ಮಂಗಳಾರತಿನೂ ಕೂಡ ತಗೊಳ್ತಾರೆ. ಗಣೇಶನಿಗೆ ಮಂಗಳಾರತಿ ಚೆನ್ನಾಗಿ ಪೂಜೆ ಆಗುತ್ತೆ. ಅದಾದಮೇಲೆ ಪ್ರಸಾದ ಕೊಡಮ್ಮ ಅಂತ ಹೇಳಿ ಹೇಳ್ತಾರೆ. ಪ್ರಸಾದನ ಕೂಡ ಕೊಡೋದಿಕ್ಕೆ ಅಂತ ಬರ್ತಾರೆ ಕಾವೇರಿ. ಎಲ್ರಿಗೂ ಕೂಡ ಪ್ರಸಾದನ ಕೊಡ್ತಾರೆ. ವಾವ್ ಕಾವೇರಿ, ಇದನ್ನು ನೀನ ಮಾಡಿದ್ದು, ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು, ದೇವರಿಗೆ ಮನೆಯಲ್ಲೇ ನೈವೇದ್ಯನ ಮಾಡಬೇಕು, ಹಾಗಾದ್ರೇ ಒಳ್ಳೇದು ಅಂತ ಹೇಳಿ ಕಾವೇರಿ ಹೇಳ್ತಾರೆ. ತುಂಬ ಚೆನ್ನಾಗಿದ್ಯಮ್ಮ, ತುಂಬ ಜಾಣೆ ನೀನು ಅಂತ ಹೇಳಿ ಅಜ್ಜಿ ಹೊಗಳ್ತಾ ಇರ್ತಾರೆ. ಹಾಗೆಯೇ ಅಗಸ್ತ್ಯನೂ ಕೂಡ, ಇವರು ಅಡುಗೆ ಹೇಗೆ ಮಾಡ್ತಾರೆ ಗೊತ್ತಾ ವೃಂದ, ಇವ್ರು ಮಾಡೋ ರೀತಿ ಯಾರು ಮಾಡೋದಿಲ್ಲ ಅಡುಗೆನ ಅಂತ ಹೇಳಿ ಅಗಸ್ತ್ಯ ಹೇಳಿದಾಗ ಈ ಕಡೆ ಬೃಂದ ನಗೋ ಥರ ನಗ್ತಾ ಇರ್ತಾಳೆ, ಹುರ್ಕೊಳ್ಳೋ ಥರ ಹುರ್ಕೊಳ್ತಾ ಇರ್ತಾರೆ. ಇನ್ನು ಅಂಬಿಕಾ ಅಂತೂ ಚೆನ್ನಾಗಿ ಹುರ್ಕೊಳ್ತಾ ಇರ್ತಾಳೆ. ಹಾಗೇನೆ ಈ ಕಡೆ ಏನಿಲ್ಲ, ಅಷ್ಟೊಂದೇನು ಹೊಗಳೋದು ಬೇಕಾಗಿಲ್ಲ, ನಾನು ಎಲ್ಲರೂ ಮಾಡೋ ಥರನೇ ಮಾಡಿರೋದು ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ.
ಅಲ್ಲೇ ಇದ್ದಂತಹ ನೇತ್ರ ಮಗು ಕೂಡ ಗಣೇಶನ ಹಬ್ಬನ ಏನಕ್ಕೆ ಮಾಡ್ತಾರೆ ಅಂತ ಯಾರಾದರೂ ಹೇಳ್ತೀರಾ ಅಂತ ಹೇಳಿ ಕೇಳುತ್ತೆ. ಆಗ ನಾನು ಹೇಳ್ತೀನಪ್ಪ, ಅಂದರೆ ಶ್ರದ್ಧೆಯಿಂದ ಕೇಳಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಶಶಿ ಕತೆ ಹೇಳೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ಶಿವ ಪಾರ್ವತಿಗೆ ಇಬ್ಬರು ಮಕ್ಕಳಿರ್ತಾರೆ, ಒಬ್ಬ ಸುಬ್ರಹ್ಮಣ್ಯ, ಇನ್ನೊಬ್ಬ ಗಣೇಶ. ಸುಬ್ರಹ್ಮಣ್ಯನಿಗೆ ಇನ್ನೊಂದು ಹೆಸರು ಕಾರ್ತಿಕೇಯ ಅಂತ ಹೇಳ್ಬಿಟ್ಟು, ಇಲ್ಲಿ ದೇವಾನ್ ದೇವತೆಗಳು ಎಲ್ಲರೂ ಕೂಡ ಕಷ್ಟ ಅಂತ ಹೇಳ್ಬಿಟ್ಟು ನಮಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಪಾರ್ವತಿ ಪರಮೇಶ್ವರನ ಹತ್ರ ಬಂದು ಕೇಳ್ಕೊಳ್ತಾ ಇರ್ತಾರೆ. ಆಗ ಪಾರ್ವತಿ ಪರಮೇಶ್ವರ ಇಬ್ಬರು ಕೂಡ ಇದ್ದವರು ನೀವು ರಾಕ್ಷಸರ ಹತ್ರ ಯುದ್ಧ ಮಾಡಬೇಕು ಅಂತ ಹೇಳಿ ಹೇಳಿದಾಗ ಈ ಕಡೆ ಗಣೇಶ ಮತ್ತು ಸುಬ್ರಹ್ಮಣ್ಯ ಇಬ್ಬರು ಕೂಡ ನಾನು ಯುದ್ಧ ಮಾಡ್ತೀನಿ, ನಾನು ಯುದ್ಧ ಮಾಡ್ತೀನಿ ಅಂತ ಹೇಳಿ ತುಂಬಾ ಹಠ ಮಾಡ್ತಾ ಇರ್ತಾರೆ, ಜಗಳನೂ ಕೂಡ ಮಾಡ್ಕೊಳ್ತಾ ಇರ್ತಾರೆ. ಆಗ ಇವರಿಬ್ಬರಲ್ಲಿ ಯುದ್ಧ ಮಾಡೋದಕ್ಕೆ ಸರಿಯಾದರು ಯಾರು ಅಂತ ಹೇಳಿ ಟೆಸ್ಟ್ ಮಾಡೋದಕ್ಕೆ ಅವರು ಇವರಿಬ್ಬರು ಮಧ್ಯೆ ಒಂದು ಪಂದ್ಯನ ಇಡ್ತಾರೆ. ಭೂಮಂಡಲವನ್ನು ಯಾರು ಸುತ್ತಿ ಮೂರು ಸುತ್ತನ್ನು ಸುತ್ತಿ ಫಸ್ಟು ಬರ್ತಾರೋ ಅವರು ರಾಕ್ಷಸರ ಹತ್ರ ಹೋಗ್ಬಿಟ್ಟು ಯುದ್ಧ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಈ ಕಡೆ ಹೇಳಿದಾಗ, ಅದೇ ತಕ್ಷಣ ಈ ಕಡೆ ಸುಬ್ರಹ್ಮಣ್ಯ ಇದ್ದವನು ತನ್ನ ವಾಹನ ನವಿಲನ್ನು ಹತ್ಬಿಟ್ಟು ಹೋಗೇ ಬಿಡ್ತಾನೆ. ಇನ್ನು ಇವು ಗಣೇಶನಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ನಮ್ಮಣ್ಣ ಹೋಗೇ ಬಿಟ್ಟ, ಏನು ಮಾಡೋದು ಅಂತ ಹೇಳಿ ಅಂದ್ಕೊಂಡು ಈ ಕಡೆ ತಂದೆ ತಾಯಿಯಾದ ಶಿವ ಪಾರ್ವತಿಯನ್ನು ಕೂರಿಸ್ಬಿಟ್ಟು ಅವರನ್ನೇ ಒಂದು ಮೂರು ಸುತ್ತನ್ನ ಸುತ್ತಾನೆ. ಆಗ ನೀನು ಏನು ಮಾಡ್ತಾ ಇದೀಯ ಅಂತ ಹೇಳಿ ಕೇಳಿದಾಗ, ನೀವೇ ಇಡೀ ಪ್ರಪಂಚಕ್ಕೆ ಪ್ರಪಂಚ ನೀವೇ ಅಂತ ಹೇಳ್ಬಿಟ್ಟು ನಿಮ್ಮನ್ನೇ ಸುತ್ತಬಿಟ್ಟೆ ನಾನು ಅಂತ ಹೇಳಿ ಹೇಳ್ತಾರೆ. ಇವ್ರ ಮಾತನ್ನು ಕೇಳಿಸ್ಕೊಂಡು ಅವರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ, ನೀನೇ ಸರಿ ರಾಕ್ಷಸರ ಮಧ್ಯೆ ಯುದ್ಧ ಮಾಡೋದಿಕ್ಕೆ ಅಂತ ಹೇಳಿ ಹೇಳ್ತಾರೆ. ಆಗ ಗಣೇಶನಿಗೆ ತುಂಬ ಬುದ್ಧಿವಂತ ಅಂತ ಹೇಳ್ಬಿಟ್ಟು ಗಣೇಶನಿಗೆ ಪೂಜೆಯನ್ನು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಪೂಜೆಯನ್ನು ಮಾಡೋದಕ್ಕೆ ಈ ರೀತಿಯಾದ ಒಂದು ಹಬ್ಬವನ್ನು ಮಾಡಿ ಗಣೇಶನಿಗೆ ನಾವು ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ನಾವು ಕೂಡ ತುಂಬಾ ಖುಷಿಯಾಗಿ ಇರೋದಕ್ಕೆ ಇದೊಂದು ರೀಸನ್ನು ಅಂತಲೇ ಹೇಳ್ತಾ ಇರ್ತಾನೆ. ಹಾಗೆ ವೃಂದ ಇದ್ದರು, ಮಾವ ಕತೆನ ಮಾತ್ರ ತುಂಬ ಚೆನ್ನಾಗಿ ಹೇಳಿದ್ರಿ ಮಾವ, ಆದರೆ ಒಂದನ್ನ ಮರ್ತಿದ್ದೀರಾ ಅಂತ ಹೇಳಿ ವೃಂದ ಹೇಳ್ತಾಳೆ. ಏನದು, ಏನಮ್ಮ ಅದು ವೃಂದ ಅಂತ ಹೇಳಿ ಕೇಳಿದಾಗ, ನೀವೇನೋ ಗಣೇಶನ ಕತ್ಕೊಂಬಂದು ಪೂಜೆ ಮಾಡಿದ್ರೆ ಯಜಮಾನಿ ಪಟ್ಟನ ಕೊಡ್ತೀವಿ ಅಂತ ಹೇಳಿದ್ರಂತಲ್ಲ ಅದು ಅಂತ ಹೇಳಿ ಹೇಳ್ತಾರೆ. ಹೌದಲ್ವಾ, ಒಂದು ನಿಮಿಷ ಇರಿ ಅಂತ ಹೇಳ್ಬಿಟ್ಟು ಈ ಕಡೆ ಪ್ರಮೋದ ದೇವಿಯವರು ಹೋಗ್ತಾರೆ. ಹೋಗ್ಬಿಟ್ಟು ಬಂದು ಈ ಕಡೆ ವೃಂದನಿಗೆ, ನನ್ನ ಕಡೆಯಿಂದ ನಿನಗೊಂದು ಸಣ್ಣ ಗಿಫ್ಟ್ ಅಮ್ಮ, ನಿನ್ನ ನಾವು ತಪ್ಪಾಗಿ ತಿಳ್ಕೊಂಡಿದ್ವಿ, ನೀನು ನಿನ್ನ ಲೈಫಲ್ಲೂ ಕೂಡ ಒಳ್ಳೇದಾಗಲಿ, ನೀನು ಕೂಡ ಚೆನ್ನಾಗಿರ್ಬೇಕು ಅಂತ ಹೇಳಿ ಅವಳಿಗೆ ಬಳೆಯನ್ನು ತೊಡಿಸ್ತಾರೆ. ಅದನ್ನು ನೋಡಿ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆದರೆ ಈ ಕಡೆ ವಿವೇಕ್ ಮಾತ್ರ ಖುಷಿನೇ ಪಡ್ತಾ ಇರೋದಿಲ್ಲ, ಅವನು ತುಂಬಾನೇ ಹುರ್ಕೊಳ್ತಾ ಇರ್ತಾನೆ. ಇದಾದ್ಮೇಲೆ ಕೀನ ಕೊಡೋದಿಕ್ಕೆ ಕಾವೇರಿ ಕೀ ತಗೊಳಮ್ಮ ಅಂತ ಹೇಳಿ ಕೊಡೋದಿಕ್ಕೆ ಅಂತ ಬರ್ತಾರೆ. ಆಗ ಕಾವೇರಿಗೆ ಮತ್ತೆ ಅಗಸ್ತ್ಯಗೆ ಎಲ್ರಿಗೂ ಕೂಡ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ಅಂಬಿಕಾ ಮಾತ್ರ ಹುರ್ಕೊಳ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.